ಅಲ್ಲೋ ಫುಲ್ಲು ರಶ್ ಆಗಿದ್ರು.
ಕ್ಯೂಟ್ ಆಗಿದೆ.
ಜೀವಮಾನ
ಹಬ್ಬನ ನೋಡೋಕೆ ಎಲ್ಲರೂ. ಹಲೋ ಹೇ ಗಾಯ್ಸ್, ಇವತ್ತು ಏನಪ್ಪ ವಿಷಯ ಅಂತ, ನಾವು ಇವತ್ತು ಅರೆಕೆರೆ ನಡೆಯುವಂಥ ಸುಗ್ಗಿಗೆ ನಾವು ಹೋಗ್ತಾ ಇದ್ದೀವಿ. ಸುಗ್ಗಿ ಸ್ಟಾರ್ಟ್ ಆಗೋದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೇನೆ. ಆದರೆ ಹತ್ತು ಗಂಟೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಆಚೆ ಈಚೆ ದೇವರೆಲ್ಲ ಬರೋದು. ಆದರೆ ನಾವಿವಾಗ ಇಲ್ಲೇ ಟೈಮ್ ಆಗೋಗಿದೆ, ಹತ್ತು ಗಂಟೆ ಆಗೋಗಿದೆ. ಆದರೆ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಪರವಾಗಿಲ್ಲ, ಶಾಪ್ನ ಕ್ಲೋಸ್ ಮಾಡೋಣ ಆ್ಯಂಡ್ ಹೋಗೋಣ. ಬೈಕಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ, ಬೈಕಲ್ಲಿ ಕ್ಯಾನ್ಸಲ್ ಆಯಿತು. ಆ್ಯಂಡ್ ಮೂರು ಜನ ಇದ್ವಲ್ಲ, ಸೊ ಹಂಗಾಗಿ ಕಾರಲ್ಲಿ ಹೊರಟ್ವಿ.
ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ. ನಿಮ್ ನಗು ಹೀಗೆ ಇರ್ಲಿ. You know you have a beautiful smile.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಜೊತೆಯಾಗಿ ಹಿತವಾಗಿ ಸೇರೆ ನಡೆವ ಸೇರಿ ನುಡಿಯುವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು.
ಕಾರೊಳಗಡೆ ಮಾತಾಡ್ಕೊಂಡು ನಗಾಡ್ಕೊಂಡು ಕಿತ್ತಾಡ್ಕೊಂಡು ಆಟಾಡ್ಕೊಂಡು ಅರೆಕೆರೆಗೆ ಬಂದೇ ಬಿಟ್ವಿ. ನಾವು ಹೋಗೋ ಅಷ್ಟೊಳಗಡೆ ಜಾತ್ರೆ ಫುಲ್ಲು ತುಂಬವಾಗಿತ್ತು. ಆಚೆ ಈಚೆ ಜನ ಎಲ್ಲ ಫುಲ್ಲು ರಶ್ ಆಗಿದ್ರು. ಹಂಗೆ ಲೈಟ್ ಎಲ್ಲ ಫುಲ್ ಜಿಗಿಮಿಗಿ ಫುಲ್ ಮಿಂಚುತ್ತಾ ಇತ್ತು. ಅಂತೂ ಇಂತೂ ಫೈನಲ್ ದೇವಸ್ಥಾನ ಹತ್ರ ನಿಯರ್ ಬಂದೇ ಬಿಟ್ವಿ. ಯಾವ್ದೋ ಚಿಕ್ಕ ದೇವಸ್ಥಾನ ಇದೆ, ಅಂದ್ರೆ ಸಖತ್ತಾಗಿ ಅಲಂಕಾರ ಎಲ್ಲ ಸೂಪರ್ ಆಗಿ ಮಾಡವ್ರೆ, ಲೈಟಿಂಗ್ ಎಲ್ಲ ಸೈಕ್ ಆಗಿದೆ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಣೆ, ಒಪ್ತೆ.
ಈ ಸುಗ್ಗಿಗಳು ಅನ್ನೋದು ನಮ್ಮ ಪೂರ್ವಜರು ಹಿಂದೆಯಿಂದ ನಡೆಸ್ಕೊಂಡು ಬಂದಿರುವಂತ ಒಂದು ಆಚರಣೆಗಳಾಗಿದೆ. ವರ್ಷದಲ್ಲಿ ಮೊದಲ ಮಳೆ ಬರೋ ಟೈಮಲ್ಲಿ ಈ ಸುಗ್ಗಿಗಳನ್ನ ಆಚರಣೆಯನ್ನ ಮಾಡ್ತಾರೆ. ಪ್ರತಿ ಊರುಗಳಲ್ಲೂ ಆಚರಣೆ ಮಾಡ್ತಾರೆ. ಊರಿನ ಹಿರಿಯರು ಅವರು ಇದನ್ನ ಪೂರ್ತಿಯಾಗಿ ನಡೆಸ್ಕೊಡ್ತಾರೆ. ಅವರ ಅವರ ಮಾರ್ಗದರ್ಶನದಿಂದನೇ ಇವು ನಡೆಯುತ್ತೆ. ವರ್ಷಕ್ಕೆ ಒಂದ್ಸಲ ಬರೋ ಸುಗ್ಗಿ ಹಬ್ಬನ ನೋಡೋಕೆ ಎಲ್ಲರೂ ಕುತೂಹಲದಿಂದ ಇರ್ತಾರೆ ಹಾಗೂ ಫುಲ್ ಜೋಶಲ್ಲಿ ಇರ್ತಾರೆ.
ಇದು ಲಾಸ್ಟು, ಇನ್ನೊಂದ್ಸಲಿ ಕೇಳಬಾರ್ದು.
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನನ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ.
ಎಲ್ಲ ಸುಗ್ಗಿಗಳಲ್ಲೂ ಸ್ಪೆಷಲ್ ಏನಂತ ಅಂದ್ರೆ ಸೌದೆನೆಲ್ಲ ಈ ತರ ಗುಡ್ಡ ಹಾಕಿ ಫುಲ್ ಅದು ಸುಟ್ಟು ಕೆಂಡ ಆಗೋವರೆಗೂ ಫುಲ್ಲು ಉರಿಸ್ತಾರೆ. ಅಂಡ್ ಫುಲ್ ಕೆಂಡ ಆದ್ಮೇಲೆ ಅದನ್ನ ಬೆಳಿಗ್ಗೆ ಆದ್ಮೇಲೆ ಮೂರ್ ಗಂಟೆ ಜಾವ ಹಾಗೆ ನಾಲ್ಕು ಗಂಟೆ ಜಾವ ಅದ್ರ ಮೇಲ್ಗಡೆ ಹೆಜ್ಜೆ ಇಡ್ತಾರೆ. ಒಂದು ಎಲ್ಲರ ನಂಬಿಕೆ. ಅಂಡ್ ಆಮೇಲೆ ಬೆಳಿಗ್ಗೆ ಕೂಡ ಸುಗ್ಗಿ ಇಲ್ಲಿ ನಡೆಯುತ್ತೆ. ಇದ್ರ ಬಗ್ಗೆ ನನಗೆ ಇಷ್ಟೇ ಇನ್ಫಾರ್ಮೇಶನ್ ಗೊತ್ತಿರೋದು, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ತಪ್ಪು ಹೇಳಿದ್ರೆ ಕ್ಷಮಿಸ್ಬಿಡಿ. ಹಲೋ ಹೇ ಗಾಯ್ಸ್, ಫೈನಲ್ ಅಂದ್ರೆ ಫೈನಲಿ ಫುಲ್ಲು ಸುಗ್ಗಿನ ಮುಗಿಸಿದ್ವಿ. ಸುಗ್ಗಿ ಅಂತೂ ಸೂಪರ್ ಆಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ, ಸಖತ್ ಜಾಲಿ ಮಾಡಿದ್ವಿ. ಹಂಗೆ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಸಿಕ್ಕಿದ್ರು. ಇನ್ನು ತುಂಬಾ ಇನ್ನೂ ನಡೀತಾ ಇದೆ, ಇನ್ನೂ ಮುಗ್ದಿಲ್ಲ. ಇನ್ನು ಅಲ್ಲಿ ಸೌದೆ ಎಲ್ಲ ಹಾಕ್ಬಿಟ್ಟು ಕೆಂಡ ಎಲ್ಲ ಮಾಡ್ತಾರೆ, ಕೆಂಡ ಎಲ್ಲ ಆಯೋದು. ಮತ್ತೆ ನಾವು ಸ್ವಲ್ಪ ಲೇಟಾಗಿ ಬೇರೆ ಬಂದಿದ್ರಿಂದ ವೀಡಿಯೋಸ್ಗಳು ಕರೆಕ್ಟಾಗಿ ಸಿಗ್ಲಿಲ್ಲ. ತುಂಬಾ ವೀಡಿಯೋಸ್ ಸಿಗ್ಬೇಕಿತ್ತು, ಅಂದ್ರೆ ದೇವ್ರು ಬರೋದು, ಕುಣ್ ಕುಣ್ಸೋದು ಮತ್ತೆ ಜಾಯಿನ್ ಆಗೋದು ಎಲ್ಲ ಸಿಗ್ಲಿಲ್ಲ. ನಾವು ತುಂಬಾ ಲೇಟಾಗಿ ಬಂದ್ವಿ, ಸೊ ಹಂಗಾಗಿ ಅದೆಲ್ಲ ಮಿಸ್ ಮಾಡ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಇದೇ ಥರ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ತರ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.